ಶುಭ ಜನ್ಮದಿನ ನಿಮಗೆ, ನಮ್ಮ ಶುಭ ಕಾಮನೆ ನಿಮಗೆ, ಸಂತಸ ತಂದಿದೆ ನಮಗೆ, ಶುಭವಾಗಲಿ ನಿಮಗೆ. ದೇವರ ಕೃಪೆ ನಿಮಗಿರಲಿ, ಬಾಳಿಗೆ ಸಂತಸ ತರಲಿ, ಹಿರಿಯರ ಆಶೀರ್ವಾದ ಅನವರತ ನಿಮಗಿರಲಿ.
ಶುಭ ಜನ್ಮದಿನ ನಿಮಗೆ, ನಮ್ಮ ಶುಭ ಕಾಮನೆ ನಿಮಗೆ, ಸಂತಸ ತಂದಿದೆ ನಮಗೆ, ಶುಭವಾಗಲಿ ನಿಮಗೆ, ಶುಭವಾಗಲಿ ನಿಮಗೆ, ಶುಭವಾಗಲಿ ನಿಮಗೆ, ಶುಭವಾಗಲಿ ನಿಮಗೆ.
ವೇದಿಕೆ ಮೇಲೆ ಕೂತಿರೋ ಎಲ್ಲ ನನ್ನ ಮುಖಂಡರಿಗೆ ಹಾಗೂ ನಮ್ಮ ಯುವಕರಿಗೆ ತುಂಬಾ ಅಂದ್ರೆ ತುಂಬಾ ಸಹಾಯ ಮಾಡೋ ನಮ್ಮ ಬಾಬಣ್ಣ ಕಬಡ್ಡಿ ಬಾಬಣ್ಣ ಅವ್ರಿಗೆ ನನ್ನ ನಮಸ್ಕಾರಗಳು. ಹಾಗೂ ಜೆ ಡಿ ಎಸ್ ಬಿಟ್ಟು ನಾನು ಕಾಂಗ್ರೆಸ್ ಬಂದು ಸೇರಿರೋದು ಒಂದೇ ಕಾರಣ. ಅದು ಏನು ಅಂದ್ರೆ, ಮೊನ್ನೆ ಬುಧವಾರ ಒಂದು ನನ್ನ ಸ್ನೇಹಿತ ಶಿವುಗೆ ಒಂದು ಹಾರ್ಟ್ ಆಪರೇಷನ್ ಆಗಿರ್ಬೇಕಾಗಿತ್ತು. ಜಯದೇವ್ ಹಾಸ್ಪಿಟ್ಲ್ಗೆ ಹೋದೆ. ಜಯದೇವ್ ಹಾಸ್ಪಿಟ್ಲಲ್ಲಿ ಎಲ್ಲ ನನ್ನ ಜೆ ಡಿ ಎಸ್ ಕಾರ್ಯಕರ್ತರನ್ನ ಲೀಡರ್ ಆದ್ರೆ ಯಾರು ಸಹಾಯ ಬಂದಿಲ್ಲ. ಅವತ್ತು ನಾನು ಇಲ್ಲಿ ಬೇಕರಿ ಹತ್ರ ನಿಂತಿರ್ಬೇಕಾದ್ರೆ ನಮ್ಮ ತರುಣ ಬಂದು ಹೇಳ್ದ, ಇಲ್ಲ ಪವನ್ ಅಣ್ಣ ಮಾಡ್ತಾರೆ, ನಮಗ್ ಭಯ, ಯಾಕೆ ನಾವು ಪಕ್ಷ ಬೇರೆ, ಅವ್ರ ಹತ್ರ ಕೆಲಸ ಮಾಡಿಸ್ಕೊಂಡೆ ಹೆಂಗೆಪ್ಪ ಅಂತ. ಆದ್ರೆ ಆದ್ರೆ ಅವತ್ತು ತರುಣ ಫೋನ್ ಮಾಡ್ಕೊಟ್ಟ, ಪವನಣ್ಣ ಒಂದೇ ಮಾತು ಹೇಳಿದ್, ನೀನ್ ಯಾವ್ದೇ ಪಕ್ಷದಲ್ಲಿರು, ನೀನ್ ನಮ್ಮ ಏರಿಯಾ ಹುಡುಗ, ನಾನ್ ಸಹಾಯ ಮಾಡ್ತೀನಿ, ನೀನ್ ಯಾವ್ದೇ ಪಕ್ಷದಲ್ಲಿ ಅಂತದ್ರಲ್ಲಿ ಅಂತ ಪಕ್ಷದಲ್ಲಿ ಅಂತ ವ್ಯಕ್ತಿ ಈ ಮಾತು ಹೇಳ ಮೇಲೆ ಇಂಥ ವ್ಯಕ್ತಿಗೆ ನಾವು ಸಪೋರ್ಟ್ ಮಾಡ್ಬೇಕಾ, ಇಲ್ಲ ನಾನು ಅವ್ರ ಮನೆ ಬಾಗಿಲಿಗೆ ಹೋಗಿ ಸಪೋರ್ಟ್ ಮಾಡ್ಬೇಕಾ? ಅದರಿಂದ ಇವತ್ತು ನಾನು ನಮ್ಮ ಅಣ್ಣ ತಮ್ಮಂದಿರೆಲ್ಲ ಸೇರಿ ಅಣ್ಣನ ಹತ್ರ ಮಾತಾಡಿ ಇವತ್ತು ಬಂದು ಕಾಂಗ್ರೆಸ್ ಸೇರಿದೀವಿ. ಅಣ್ಣ, ಇವತ್ತು ನನ್ನ ನಮ್ಮ ಅಣ್ಣ ನಾನು ಎಲ್ಲರೂ ನಿಮ್ ಕೈ ಜೋಡಿಸ್ತೀವಿ. ಮುಂದಿನ ದಿನಗಳಲ್ಲಿ ನಿಮ್ ಸಪೋರ್ಟ್ ಆಗಿ ನಿಮ್ಮ ಹತ್ರ ನಾವು ಬರ್ತೀವಿ, ನಿಯತ್ತಾಗಿರ್ತೀವಿ.